ಸಿಎಂ ಅವ್ರಿಗೆ ಪತ್ರ ಬರೆದಿದ್ರಲ್ಲ ಸರ್, ಗಣಿ ಸಂಬಂಧಪಟ್ಟಂತೆ, ಆ ಪತ್ರದ ಉದ್ದೇಶ ಏನು ಸರ್?
ಹ್ಞೂ
ಈಗ ಶಾಸಕರು ಅಸಮಾಧಾನಗೊಂಡ್ರು ಬಿ ಆರ್ ಪಾಟೀಲ್ ಅವರು, ಈಗ ತಾವು ಪತ್ರ ಬರೆದಿದ್ದು ಏನು?
ನೋಡ್ರಿ, ಗಣಿ ಗಣಿಗಾರಿಕೆ ಸಂಬಂಧಪಟ್ಟಂಗೆ ಏಳು ಪುಟಗಳ ಸುದೀರ್ಘ ಪತ್ರ ಬರೆದಿದ್ದೀರಿ, ಏನು ಉದ್ದೇಶ ಏನು ಸರ್ ಈಗ?
ಹೌದು. ಉದ್ದೇಶ ಆ ಪತ್ರ ನೀವು ನೋಡಿದರೆ, ನೀವು ಒಂದು ಪತ್ರಿಕೆಯಲ್ಲಿ ಅದನ್ನು ಪ್ರಕಟ ಮಾಡಿದ್ದನ್ನು ನೋಡಿದರೆ ಅದರಿಂದ ಉದ್ದೇಶ ನಿಮಗೇನು ಅರ್ಥ ಆಗಲಿಲ್ವಾ?
ಹ್ಞೂ
ನಾನು ಏನು ಮಾಡಬೇಕು ಅನ್ನೋದನ್ನು ಸಹಿತ ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದಿದ್ದೇನೆ.
ಲೋಗೋ ಸರಿ ಇಟ್ಕೊಂಡು ಎರಡು.
ಅದರ ಮೂಲಕ ರಾಜ್ಯದ ಸೇವೆ ಆಗಬೇಕು, ನಮ್ಮ ಸರ್ಕಾರಕ್ಕೆ ಒಳ್ಳೆಯ ಹೆಸರು ಬರಬೇಕು, ಆ ಕಾರಣಕ್ಕಾಗಿ ಆ ಪತ್ರ ಬರೆದಿದೆ. ಆ ಪತ್ರ ರಾಜಕೀಯ ಪತ್ರವಲ್ಲ, ಆ ಪತ್ರ ರಾಜ್ಯದ ಹಿತದೃಷ್ಟಿಯಿಂದ, ನಮ್ಮ ಜನರ ಹಿತದೃಷ್ಟಿಯಿಂದ ಬರೆದಿರ್ತಕ್ಕಂಥ ಪತ್ರ. ಆ ಪತ್ರದಂತೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ಆ ಪತ್ರ ಈಗಾಗಲೇ ತೋರಿಸಿದ್ದೇನೆ. ಅವರು ಆ ವಿಷಯವನ್ನೇ ಗಂಭೀರವಾಗಿ ತೆಗೆದುಕೊಂಡಿದ್ದಾರೆ.
ಸರ್, ಎಲ್ಲೋ ಒಂದು ಕಡೆ ಅಕ್ರಮ ದಾಖಲೆಗಳು ಏನಾದರೂ ನಾಶ ಆಗ್ತಾ ಇದೆ ಅನ್ನೋಂಥ ಅನುಮಾನ ಏನಾದರೂ ಇದೆಯಾ?
ಆಗ ಆಗಬಾರ್ದು ಅನ್ನುವಂಥ ಉದ್ದೇಶದಿಂದನೇ ನಾನು ಆ ಎಚ್ಚರಿಕೆ ಮಾತನ್ನು ಆಡಳಿತಕ್ಕೆ, ಇಲಾಖೆಯವರಿಗೆ ಕೊಟ್ಟಿದ್ದೇನೆ.